ನಮ್ಮ ಜೊತೆ ಸಂಸದರಾದಂಥ tejasvi surya ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ನಗರಪೇಟೆಯಲ್ಲಿ ಒಂದ್ ರೀತಿ ದೊಡ್ಡ ಗಲಾಟೆ ಕೂಡ ಆಗಿದೆ. ಸೊ ಈ ರೀತಿಯಾದಂಥ ಘಟನೆಗಳು ಮರುಕಳಿಸ್ತಾ ಇದೆ, ಸರ್ಕಾರ ಕ್ರಮ ತೆಗೆದುಕೊಳ್ತಾ ಇಲ್ಲ ಅನ್ನುವಂಥದ್ದು.
ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೇ ಮೂರೇ ವಾರದಲ್ಲಿ ರಾಜ್ಯದ ಎಷ್ಟೋ ಜಿಲ್ಲೆಗಳಲ್ಲಿ ಪಾಕಿಸ್ತಾನ್ ಜಿಂದಾಬಾದು ಸ್ಲೋಗನ್ಗಳು, ಔರಂಗಜೇಬ್ ಜಿಂದಾಬಾದ್ ಸ್ಲೋಗನ್ಗಳು, ಔರಂಗಜೇಬಿಗೆ ಕಟೌಟ್ಗಳು ಹಾಕೊಂಡು 25 ಅಡಿ ತಲ್ವಾರ್ಗಳನ್ನ ಎತ್ಕೊಂಡು ಓಡಾಡುವಂಥ ಪ್ರೊಸೆಷನ್ಗಳು ನಡೆದವು. ನಾಸೀರ್ ಹುಸೇನ್ ಅವರು ಎಲೆಕ್ಷನ್ ಗೆದ್ದಾಗ ವಿಧಾನಸೌಧದ ಒಳಗಡೆ ಪಾಕಿಸ್ತಾನ್ ಜಿಂದಾಬಾದ್ ಸ್ಲೋಗನ್ಗಳಾದವು. ಸರ್ಕಾರದ ಮಂತ್ರಿಗಳು ಇದು ನಡೆದಿಲ್ಲ ಅಂತ ಸುಳ್ಳು ಹೇಳಿದ್ರು. ಅವರು ಡಿಫೆನ್ಸಿಗೆ ಬಂದರು. ತನಿಖೆನೇ ನಡೆದಿರಲಿಲ್ಲ, ಅವ್ರು ಡಿಫೆನ್ಸಿಗೆ ಬಂದರು. 10 ವರ್ಷದಲ್ಲಿ ಕರ್ನಾಟಕದಲ್ಲಿ ಒಂದೇ ಒಂದು, ಬೆಂಗಳೂರಿನಲ್ಲಿ ಒಂದೇ ಒಂದು ಬಾಂಬ್ ಬ್ಲಾಸ್ಟ್ದು ಇನ್ಸಿಡೆಂಟ್ ಇರಲಿಲ್ಲ. ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಆಯಿತು. ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ತನಿಖೆ ಆಗೋದಕ್ಕಿಂತ ಮುಂಚೆನೆ ಸರ್ಕಾರದವರು ಇದು LPG cylinder ಬ್ಲಾಸ್ಟಿಂದ ಆಗಿರ್ಬೋದು ಅಂತ ದಾರಿ ತಪ್ಪಿಸುವಂತ ಪ್ರಯತ್ನ ನಡೆದು, ನಂತರ ಇದು ವ್ಯಾಪಾರದ ಒಂದು ಆಂಗಲ್ ಇರ್ಬೋದು ಇದರಲ್ಲಿ ಅಂತ ಶುರುವಾಯಿತು. ಭಯೋತ್ಪಾದನೆಯನ್ನು ದಾರಿ ತಪ್ಪಿಸುವಂತ ಪ್ರಯತ್ನ ನಡೀತು. ಈ ಸರ್ಕಾರ ಬಂದ ಮೇಲಿಂದ ಈ ಏನು PFI, SDPI ಈ ರೀತಿಯ ಎಲಿಮೆಂಟ್ಸ್ಗಳಿದಾವೆ, ಅವರೆಲ್ಲರೂ ಕೂಡ ಮತ್ತಷ್ಟು ಗಟ್ಟಿಗೊಳ್ತಾ ಇದ್ದಾರೆ. ನಿನ್ನೆ ನಗರತ್ಪೇಟೆಯಲ್ಲಿ ಆಗಿರುವಂಥ ಇನ್ಸಿಡೆಂಟು ಯಾರಿಗೆ ಬೇಕಿದ್ರೂ ಆಗ್ಬೋದಿತ್ತು. ಆ ವ್ಯಕ್ತಿ ಮುಖೇಶ್ ಅವನ ಅಂಗಡಿ ಒಳಗೆ ಸಾಯಂಕಾಲ ಅವನು ಶಾಂತವಾಗಿ ವ್ಯಾಪಾರ ಮಾಡ್ಕೋತಾ ಅವನ ಅಂಗಡಿ ಒಳಗಡೆ ಅವನು hanuman chalisa ಹಾಕೊಂಡಿದ್ದ. ನಿನ್ನ ಅಂಗಡಿ ಒಳಗೂ hanuman chalisa ನೀನು ಹಾಕೊಳ್ಬಾರ್ದು ಅಂತ ಇವ್ರು ಹೋರಾಟ ಮಾಡ್ತಾ ಬಂದು ಹೊರಗಡೆ ಅವನನ್ನು ಕರೆದು ಅವನಿಗೆ ಹೊಡೆದ್ರೆ ಕಾನೂನು ಸುವ್ಯವಸ್ಥೆ ರಾಜ್ಯದಲ್ಲಿ ಎಲ್ಲಿಗೆ ಬಂದಿದೆ ಅಂತ ಅರ್ಥ? ಇದು ಕರ್ನಾಟಕದಲ್ಲಿ ಎಲ್ಲಿ ಬೇಕಿದ್ರೂ ಆಗ್ಬೋದಿತ್ತು. ಬೆಂಗಳೂರಿನಂತ ರಾಜಧಾನಿಲಿ ಆಗಿರುವಂಥದ್ದು ಇದು ಅಸಹ್ಯ. ಇದು
ಈಗ
ಕಾನೂನು ಸುವ್ಯವಸ್ಥೆ ಕಂಪ್ಲೀಟ್ ಆಗಿ ಕಿತ್ತೋಗಿದೆ.
ಸರ್ಕಾರ ಈವರೆಗೂ ಕೂಡ ಆಕ್ಷನ್ ತಗೊಂಡಿಲ್ಲ ಅಥವಾ FIR ಆಗಿಲ್ಲ ಅಥವಾ ಬಂಧನ ಆಗಿಲ್ಲ ಅನ್ನುವಂಥದ್ದು ಸ್ಥಳೀಯರ ಆರೋಪ.
3 ಜನರನ್ನ ಬಂಧನ ಮಾಡಿದೀವಿ ಅಂತ DCP ಅವ್ರು ಹೇಳಿದ್ದಾರೆ. ಆದ್ರೆ ಆ 3 ವ್ಯಕ್ತಿಗಳು CCTV ಕ್ಯಾಮ್ರಾದಲ್ಲಿ ಇರೋರಾ ಇಲ್ವಾ ಅನ್ನೋದ್ರ ಬಗ್ಗೆ ಸ್ಥಳೀಯರು ಶಂಕೆ ವ್ಯಕ್ತಪಡಿಸ್ತಾ ಇದ್ದಾರೆ. DCP ಅವರಿಗೆ ನಾವು ಬಹಳ ಕ್ಲಿಯರ್ ಆಗಿ ಹೇಳಿದೀವಿ, ನಾಳೆ 12 ಗಂಟೆ ಒಳಗಡೆ ಯಾರ್ಯಾರು CCTVಲಿದ್ದಾರೆ ಅವರೆಲ್ಲರೂ ಕೂಡ ಬಂಧನ ಆಗಬೇಕು. ಇಲ್ಲ ಅಂತಂದ್ರೆ ನಗರದ ಪೇಟೆ ಬಂದಾಗತ್ತೆ, ನ್ಯಾಯ ಇದ್ರಲ್ಲಿ ಸಿಗ್ಲಿಲ್ಲ ಅಂತಂದ್ರೆ. ನಾಳೆ ನಾವಿದ್ರಲ್ಲಿ ಸರ್ಕಾರ ಕೇಳ್ತಾ ಇರುವಂಥದ್ದು ಶಾಂತಿ ಸುವ್ಯವಸ್ಥೆಗೆ ಸಪೋರ್ಟ್ ಕೊಡಿ, ನಮ್ಮ ಜೊತೆಗೆ ನಿಂತ್ಕೊಳ್ಳಿ. ಯಾರ್ದೋ ಒಬ್ರನ್ನ ಓಲೈಸೋ ಕಾರಣಕ್ಕೆ ರಸ್ತೆಗಳಲ್ಲಿ ಅಂಗಡಿಗಳಲ್ಲಿ ವ್ಯಾಪಾರ ಮಾಡ್ತಾ ಇರುವಂಥವರಿಗೆ ಈ ರೀತಿ ಮಾರಣಾಂತಿಕ ಹಲ್ಲೆ ನಡೀತಾ ಹೋಯ್ತು ಅಂತಂದ್ರೆ ಸಮಾಜ ಸರ್ಕಾರ ನಡೆಯೋದೇಗೆ?
ಸೊ ಅಂದ್ರೆ ನಾಳೆ ಯಾವ ರೀತಿಯಾದಂಥ ನಿರ್ಧಾರ ಇರುತ್ತೆ, ಹೋರಾಟ ಯಾವ ರೀತಿ ಇರುತ್ತೆ ಬಂಧನ ಆಗ್ಲಿಲ್ಲ ಅಂದ್ರೆ?
ನಾಳೆ ಕಾಯಿರಿ ಸರ್, ನಾಳೆ 12 ಗಂಟೆಗೆ, ನಾಳೆ 12 ಗಂಟೆ ಒಳಗಡೆ ಇವರು ಬಂಧನ ಮಾಡಲಿಲ್ಲ ಅಂತಂದ್ರೆ ತಾವು ಬನ್ನಿ, ನಗರದ ಪೇಟೆಗೆ ನೀವು ಬನ್ನಿ, ಇಲ್ಲಿನ ಪ್ರತಿಭಟನೆಯನ್ನ ಸಾರ್ವಜನಿಕರಿಗೆ ನೀವು ತೋರಿಸಿ. ಯಾಕೆಂದ್ರೆ ಇದು ಇಡೀ ಕರ್ನಾಟಕದಲ್ಲಿ ಯಾರಿಗೂ ಬೇಕಿದ್ರೂ ಆಗ್ಬೋದಿತ್ತು. ಇದೆಲ್ಲೋ ರಸ್ತೆಯಲ್ಲಿ ಎಲ್ಲೋ ಆಗಿರುವಂಥ ಇನ್ಸಿಡೆಂಟ್ ಅಲ್ಲ, ಇನ್ಯಾರೋ ಒಬ್ರು ಇವರು ಪ್ರಚೋದನಕಾರಿ ಮಾಡಿದ್ರು ಅನ್ನೋ ಕಾರಣಕ್ಕಲ್ಲ. ಒಬ್ಬ ವ್ಯಕ್ತಿ ಪ್ರಾಮಾಣಿಕವಾಗಿ ಅವನ ಅಂಗಡಿಲಿ, ಒಬ್ಬ ಬಡವ ಅವನ ಅಂಗಡಿಲಿ ಅವನು ವ್ಯಾಪಾರ ಮಾಡ್ಕೋತಾ ಇದ್ದಾನೆ, ಅವನ ಅಂಗಡಿಲಿ ಕೂತ್ಕೊಂಡು ಅವನು hanuman chalisa ಹಾಕೊಂಡಿದ್ದಾನೆ ಅಂತ ಅವನಿಗೆ ಬಂದು ಹೊಡೆದು ಹೊರಗಡೆ ಹಾಕಿ ಹೊಡೆದ್ರೆ ಎಲ್ಗೋಗತ್ತೆ ಸಮಾಜ? ಇದು ಈ ರೀತಿಯ ಇನ್ಸಿಡೆಂಟ್ಗಳು ಕರ್ನಾಟಕದಲ್ಲಿ ನಾವ್ ಇತ್ತೀಚೆಗೆ ನೋಡೇ ಇರಲಿಲ್ಲ. ಇದು ಈ ರೀತಿ ಈಗ ನಡೀತಾ ಇದೆ ಈ ಸರ್ಕಾರ ಬಂದಿದ ತಕ್ಷಣ ಅಂತಂದ್ರೆ, ಈ ಸರ್ಕಾರ ಬಂದ ತಕ್ಷಣ ಓ ನಮ್ಮವ್ರು ಬಂದ್ರು ಅಂತ ಇವರೆಲ್ಲ ಎದ್ಕೂತಿದ್ದಾರೆ, ನಮಗೆ ಇವ್ರು ಸಪೋರ್ಟ್ ಮಾಡ್ತಾರೆ ಅಂತ. ನಾಳೆ 12 ಗಂಟೆ ಒಳಗಡೆ CCTV ಕ್ಯಾಮ್ರಾದಲ್ಲಿ ಎಲ್ಲ ಕ್ಯಾಪ್ಚರ್ ಆಗಿದೆ. ಇವ್ನು ಕೂತ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಿದ್ದು, ಅವ್ರು ಬಂದಿದ್ದು, ಇವನ್ನ ಕರೆದು ಹೊಡೆದಿದ್ದು, 6-7 ಜನ ಯಾರಿದ್ರು ಎಲ್ಲರೂ ಕೂಡ ಅವರೆಲ್ಲರದ್ದು ಅರೆಸ್ಟ್ ಆಗಬೇಕು, ಅವರೆಲ್ಲರ ಮೇಲೂ ಕಠಿಣ ಶಿಕ್ಷೆ ಆಗಬೇಕು.
ಇದಿಷ್ಟು ಸಂಸದರಾದಂಥ tejasvi surya ಅವರ ಮಾತು. ಸೊ ನಾಳೆ 12 ಗಂಟೆ ಒಳಗಾಗಿ ಬಂಧನ ಆಗಬೇಕು, ಇಲ್ಲಾಂದ್ರೆ ಬೇರೆ ರೀತಿಯಾದಂಥ ಹೋರಾಟವನ್ನ ನಾವು ರೂಪಿಸ್ತೇವೆ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಕ್ಯಾಂಪರ್ಸನ್ ಲೋಕೇಶ್ ಜೊತೆ ಚಂದ್ರಶೇಖರ್, Vistara News, ಬೆಂಗಳೂರು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. latest ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.